ಒಬ್ಬ ಮನುಷ್ಯ ಒಂದು ಆಕಡೆ ಓಣಿಯೊಳಗಿಂದ ಒಂದು ಆಕಳು ತಗೊಂಡ್ರಿರ್ತಾನ ಅವ್ರ ಆಕಳ ತಗೊಂಡು ಈ ಹೊಣೆಯಾಗ ಖರೀದಿ ಮಾಡಿರ್ತಾನ ತಗೊಂಡು ಬಂದು ಕಟ್ತಾನ ಕಟ್ಟಿ ಬೆಳಿಗ್ಗೆ ಎದ್ದು ಆಕಳಿಗೆ ಬಿಡ್ತಾನ ಆಕಳಿಗೆ ಬಿಡ್ತಾನ ಆಕಳಿಗೆ ಬಿಟ್ಟ ಮೇಲೆ ನೀವು ನೋಡ್ರಿ ಅದು ಮೇಯ್ದು ಸಾಯಂಕಾಲ ಇವ್ರ ಮನೆಗೆ ಬರುದ್ಲಿ ಯಾರ ಮನೆಗೆ ಅದು ಯಾವ ಮನೆಗೆ ಖರೀದಿ ಮಾಡಿದ್ರಲ್ಲಿ ಅದ ಮನೆಗೆ ಹೋಗ್ತೈತ ಮತ್ತ ಎಲ್ಲಿಂದ ಖರೀದಿ ಮಾಡಿದ್ರು ಆ ಮನೆಗೆ ಹೋಗ್ತೈತಿ ಮತ್ತ ಅವ್ರ ಮನೆಯಿಂದ ತನ್ನ ಹೊಡ್ಕೊಂಬಂದ ಕೊಟ್ಟಿಗೆ ಕಟ್ಟತಾನೆ ಮತ್ತೆ ಬೆಳಿಗ್ಗೆ ಬಿಡ್ತಾನ ಮತ್ತ ಆಕಳ ಅದ ಮನೆಗೆ ಹೋಗ್ತೈತ ಹಿಂಗ ಎಷ್ಟು ದಿವಸ ನಡೀತೈತಿ ಅಂದ್ರೆ ಇದು ಆಮೇಲೆ ಒಂದ್ ಎಂಟು ದಿವ್ಸಕ್ಕೊಮ್ಮೆ ಹೋಗೋಕೆ ಶುರು ಮಾಡ್ತೈತಿ ಆಮೇಲೆ ತಿಂಗಳಿಗೊಮ್ಮೆ ಹೋಗೋಕೆ ಶುರು ಮಾಡ್ತೈತಿ ಆಮೇಲೆ ಎರಡು ತಿಂಗಳಿಗೊಮ್ಮೆ ಹೋಗೋಕೆ ಶುರು ಮಾಡ್ತೈತಿ ನಿಮಗ ಆಶ್ಚರ್ಯ ಅನ್ನಿಸ್ಬೋದು ಆಕಳ ಯಾವಾಗ ಅವರು ಯಾರ ಮನೆಯಿಂದ ಖರೀದಿ ಮಾಡಿದ್ರಲ್ಲ ವಾರಕ್ಕೊಮ್ಮೆ ಹೋಗ್ತಿತ್ತು ಹದಿನೈದು ದಿವಸಕ್ಕೊಮ್ಮೆ ಹೋಗಕ್ಕೆ ಹೋಗಾಕ ಶುರು ಮಾಡ್ತು ತಿಂಗಳಿಗೊಮ್ಮೆ ಹೋಗಾಕ ಶುರು ಮಾಡ್ತು ಯಾವಾಗ ಹೋಗಾಗ ಬಿಡ್ತೈತಿ ಅಂದ್ರೆ ಸಂಪೂರ್ಣವಾಗಿ ಯಾವಾಗ ಆ ಹಳೆಯ ಮನೆಯ ನೆನಹು ಬಿಡ್ತೈತಿ ಅಂದ್ರ ಯಾವಾಗ ಈ ಕೊಟ್ಟಿಗೆಯೊಳಗ ತನಗೊಂದು ಕರು ಹಾಕ್ತೈತಿ ಅವಾಗ ಮನೆಗೆ ಹೋಗೋದು ಬಿಡ್ತೈತಿ ಹಾಗೆ ಯಾವಾಗ ಮನುಷ್ಯನ ಅಂತರಂಗದೊಳಗ ಜ್ಞಾನ ಕರುವಿನ ಜನ್ಮ ತಾಳತೈತೆ ಅವಾಗ ವಿಷಯಗಳ ರಸದಿಂದ ದೂರ ಆಗ್ತೈತೆ ಮನುಷ್ಯ ಇದು ಜ್ಞಾನ ಪರಮದೃಷ್ಟ ನಿವರ್ತತೆ ಅದಕ್ಕೆ ಮನುಷ್ಯ ಜ್ಞಾನದಿಂದ ಇದನ್ನು ನೋಡುವುದಷ್ಟೆ ಜ್ಞಾನ ಅಷ್ಟು ದೊಡ್ಡದು ಜ್ಞಾನ ಅಂದ್ರೆ ಅಂತರಂಗದ ಬೆಳಕದು ಜ್ಞಾನ ಅಂದ್ರೆ ಸತ್ಯವನ್ನು ನಮ್ಮ ಕಣ್ಣೆದುರಿಗೆ ತೋರಿಸುವುದು ಇರುವ ವಸ್ತುವನ್ನ ಇರುವ ವಿಷಯವನ್ನ ಇದ್ದಕ್ಕಿದ್ದಂಗ ತೋರಿಸುವುದಷ್ಟೆ ಇರುವುದು ಒಂದು ತೋರಿಸುವುದು ಇನ್ನೊಂದಲ್ಲ ಹೇಗಿದೆಯೋ ಹಾಗ ತೋರಿಸುವುದಕ್ಕ ಜ್ಞಾನ ಅಂತ ಕರೀತಾರೆ ಅಂಥ ಜ್ಞಾನ ನಮ್ಮ ಅಂತರಂಗದೊಳಗಿತ್ತು ಅಂದ್ರ ಜಗತ್ತಿನ ಯಾವ ದುಃಖಗಳು ನಮಗೆ ಬಾಧಿಸುವುದಿಲ್ಲ ಜ್ಞಾನ ನಮ್ಮೊಳಗಿರಬೇಕಾಗ್ತದೆ ಜ್ಞಾನ ನಮ್ಮ ಬದುಕನ್ನು ಅದು ನೀವು ಮನೆ ಕಟ್ಟಿಸ್ತೀರಿ ನೀವು ಐವತ್ತು ಲಕ್ಷ ರೂಪಾಯಿ ಕೊಟ್ಟು ಮನಿ ಕಟ್ಟಿಸ್ರಿ ಒಂದ್ ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಟ್ಟು ಸಾಮಾನು ತಂದು ಸೋಫಾ ಸೆಟ್ ಕುರ್ಚಿ ಎಲ್ಲಾ ಡೈನಿಂಗ್ ಟೇಬಲ್ ಎಲ್ಲ ತಗೊಂಬರ್ರಿ ನೀವು ಎಷ್ಟು ತಂದರೂ ಮನಿ ತುಂಬಸಕ್ ಆಗೋದಿಲ್ಲ ನಿಮ್ಗೆ ಇನ್ನು ಸ್ಟಿಲ್ ದೇರ್ ಈಸ್ ಎ ಸ್ಪೇಸ್ ಅಲ್ಲಿ ಇನ್ನೂ ಜಾಗ ಉಳಿತೈತಿ ನೀವು ಐವತ್ತು ಲಕ್ಷ ರೂಪಾಯಿ ಕೊಟ್ಟು ಮನಿ ಕಟ್ಟಿ ಇಪ್ಪತ್ತೈದು ಮೂವತ್ತು ಲಕ್ಷ ರೂಪಾಯಿ ಸಾಮಾನ್ ತಂದಿಟ್ರು ಮನಿ ತುಂಬುವುದಿಲ್ಲ ಸುಮ್ಮನ ಒಂದು ರೂಪಾಯಿ ಕೊಟ್ಟು ಒಂದು ಮಣ್ಣಿನ ಪಣತಿ ತಗೊಂಬಂದು ದೀಪ ಹಚ್ಚರಿ ಬೆಳಕು ಮನೆ ತುಂಬುತ್ತದೆ ಹೊರತು ವಸ್ತುಗಳ ಮನೆ ತುಂಬ ಬೆಳಕಿನಿಂದ ಜೀವನವನ್ನ ತುಂಬಿಸಬೇಕಷ್ಟೆ ಭಾರತೀಯರು ಅಂದ್ರೆ ಯಾರು ಭಯಾಮ್ರತಾಹ ಜನ ಯತ್ರ ಯಸ್ಮಿನ್ ವರ್ತಂತೆ ಎಲ್ಲಿ ಬೆಳಕನ್ನ ಎಲ್ಲಿ ಜ್ಞಾನವನ್ನ ಪ್ರೀತಿಸುವ ಜನ ಅದರಲ್ಲ ಅವರು ಭಾರತೀಯರಷ್ಟೆ ಭಾರತೀಯರು ಅಂದ್ರೆ ಜ್ಞಾನವನ್ನ ಪ್ರೀತಿಸುವಂತಹ ಜನರಿಗೆ ಭಾರತೀಯರು ಅಂತ ಕರ ಭಾರತೀಯ ಅಂದ್ರೆ ಈ ಭಾರತ ದೇಶಕ್ಕೆ ಭಾರ ಆಗಿಲ್ಲ ಅವರೇ ಭಾರತೀಯರಷ್ಟ ಭಾರ ಆಗ್ಲಾರ್ದಂಗೆ ಇರ್ಬೇಕಂದ್ರೆ ಜ್ಞಾನ ಇರ್ಬೇಕು ನಮಗಷ್ಟೆ ಏನು ದೇವರು ಇಷ್ಟು ಸುಂದರವಾದ ಜಗತ್ತನ್ನು ಕೊಟ್ಟಾನ ಈ ಈಶ್ವರನ ಸೃಷ್ಟಿಯಲ್ಲಿ ನಮಗೊಂದು ಸಂತೋಷವಾದ ಜೀವನ ಕಟ್ಕೊಳ್ಳಿಕ್ ಬರ ಬರುವಷ್ಟು ಜ್ಞಾನ ನಮಗಿರದೇ ಇದ್ರ ನೀ ಹ್ಯಾ ಮನುಷ್ಯನನ್ನ ವಿಚಾರಶೀಲ ಪ್ರಾಣಿ ಮ್ಯಾನೇಜ್ ರ್ಯಾಷನಲ್ ಎನಿಮಲ್ ಅವ ರಾಷ್ನಲ್ ಅಲ್ಲಿ ಜಸ್ಟ್ ಅಸ್ ಬಿಕಮ್ ಎನಿಮಲ್ ಅಷ್ಟ ಬರೀ ಪ್ರಾಣಿಯಾಗಿ ಉಳಿದ ಅಷ್ಟು ಈಶ್ವರನ ಸೃಷ್ಟಿಯೊಳಗೆ ಯಾವುದಕ್ಕೂ ಕೊರತೆ ಇದೆ ಹೇಳಿ ದೇವರು ಇಷ್ಟೊಂದು ಸುಂದರವಾದ ಜಗತ್ತನ್ನ ಜೀವನವನ್ನು ಕೊಟ್ಟಾನಲ್ಲ ಇಲ್ಲೊಂದು ಸುಂದರವಾದ ಜೀವನವನ್ನು ಕಟ್ಟಿಕೊಳ್ಳುವ ಕಲಾ ನಮಗ್ ಗೊತ್ತಿರದೆ ಇದ್ರ ಈ ಬದುಕಿಗೆ ಏನರ್ಥ ಹೇಳಿ ನೀವು ದೇವರಿಗೆ ಒಮ್ಮೆ ಅನಿಸ್ತಂತೆ ಇಷ್ಟೊಂದು ಸುಂದರವಾದ ಸೃಷ್ಟಿಯನ್ನ ನಾನು ಮಾಡೀನಿ ಮತ್ತೊಮ್ಮೆ ನೋಡಿ ಇದನ್ನು ಹೆಂಗೆ ಹೆಂಗೈತಿ ಇವ್ರ ಮನುಷ್ಯರಿಗೆ ಹೆಂಗೆ ಅನ್ನಿಸ್ತೈತಿ ಪಶು ಪಕ್ಷಿ ಪ್ರಾಣಿಗಳಿಗೆ ಹೇಗೆ ಒಂದು ಫೀಡ್ಬ್ಯಾಕ್ ತಗೋಬೇಕು ಅನ್ನಿಸ್ತ ನಾ ಮಾಡಿದ ಸೃಷ್ಟಿ ಇದು ಫೀಡ್ಬ್ಯಾಕ್ ತಗೋಬೇಕಿದ್ರದ್ದು ಮ್ಯಾಲಿಂದ ಬಂದ ಬಂದು ಅವನಿಗೆ ಮೊಟ್ಟ ಮೊದಲಿಗೆ ಒಂದು ದುಂಬಿ ಬೆಟ್ಟೆ ಆಯ್ತು ಪಾತ್ರಗಿತ್ತಿ ಅಂತೀರಲ್ಲ ನೀವು ದುಂಬಿ ಬೆಟ್ಟೆ ಆಯ್ತ ದೇವನಿಗೆ ದೇವರ ಕೇಳದ ದುಂಬಿಗೆ ಅಲ್ಲಪ್ಪ ಇಷ್ಟೊಂದು ಸೃಷ್ಟಿ ನಿರ್ಮಾಣ ಮಾಡಿನೆಲ್ಲ ನಿನಗೆ ಹೆಂಗ ಅನ್ನಿಸ್ತೈತಿ ದುಂಬಿ ಹೇಳತ ಭಗವಂತನೇ ನಿನ್ನ ಈ ಸೃಷ್ಟಿಯ ಬಗ್ಗೆ ಹೇಳುವುದೇನು ಎಷ್ಟು ರೀತಿಯ ಹೂವುಗಳನ್ನು ಇಲ್ಲಿ ಮಾಡಿ ನನ್ನ ಕೆಲಸ ಏನೂ ಇಲ್ಲ ಹೂವಿಂದ ಹೂವಿಗೆ ಹಾರತೇನೆ ಮಕರಂದ ಹೀರಿ ಸಂತೋಷವೇ ಸಂತೋಷ ಅಷ್ಟೆ ನಿನ್ನ ಸೃಷ್ಟಿ ಅಂದ್ರೆ ಸುಂದರ ನೋಡಪ್ಪ ನಿನ್ನ ಸೃಷ್ಟಿ ಅಂದ್ರೆ ಸೌಂದರ್ಯ ನಿನ್ನ ಸೃಷ್ಟಿ ಅಂದ್ರೆ ಅಷ್ಟೆ ಸಂತೋಷ ಆತ ದೇವನಿಗೆ ಏನು ಜ್ಞಾನ ಇಲ್ಲದ ಪಾತ್ರಗಿತ್ತಿ ಎಷ್ಟು ಚಲೋ ಹೇಳ್ತಲ್ಲಪ್ಪ ಇದು ಒಂದು ಪಕ್ಷಿ ಬೆಟ್ಟಿ ಆತ ಆ ಪಕ್ಷಿಗೆ ಕೇಳಿದ ದೇವರು ಅಲ್ಲ ನನ್ನ ಸೃಷ್ಟಿಯ ಬಗ್ಗೆ ನಿಂದೇನ ಅನ್ನಿಸ್ತೈತಿ ಒಂದು ಸ್ವಲ್ಪ ಫೀಡ್ಬ್ಯಾಕ್ ಕೊಡು ನನಗೆ ಹೇಳ ನನ್ನ ಸೃಷ್ಟಿಯ ಬಗ್ಗೆ ಹೆಂಗ ಅನ್ನಿಸ್ತೈತಿ ಆ ಹಕ್ಕಿ ಅಂತೂ ಭಗವಂತನೇ ನಿನ್ನ ಸೃಷ್ಟಿಯ ಬಗ್ಗೆ ನಾನು ಹೇಳಲಿಕ್ಕೆ ನಾನು ಅಷ್ಟು ದೊಡ್ಡವನಲ್ಲ ನಾನು ಸುಮ್ಮನೆ ಒಂದು ಹಕ್ಕಿ ಅಷ್ಟೇನಾ ಎಷ್ಟು ಸರೋವರಗಳನ್ನ ಮಾಡಿ ಎಷ್ಟು ಗಿಡಗಳನ್ನ ಮಾಡಿ ಎಷ್ಟು ರೀತಿಯ ಹಣ್ಣಿಟ್ಟಿಯಪ್ಪ ಸುಮ್ಮನೆ ಹಿಂಗ ಹಾರ್ತೀನಿ ಎಲ್ಲಿ ಬೇಕಲ್ಲಿ ನೀರು ಕುಡಿತೀನಿ ಯಾ ಹಣ್ಣು ಬೇಕಾ ಆ ಹಣ್ಣು ತಿಂತೀನಿ ನಿನ್ನ ಸೃಷ್ಟಿಯ ಬಗ್ಗೆ ಹೇಳಂದ್ರೆ ಹೇಳುದಿಲ್ಲ ಆದ್ರೆ ಹಕ್ಕಿ ಹೃದಯದಿಂದ ಹಾಡಾಗಿ ಹಾಡ್ತೀನಿ ನೋಡು ಹಾಡೆ ನಿನ್ನ ಸೃಷ್ಟಿಗೆ ನಾನು ಹೇಳುವ ಧನ್ಯವಾದ ಅಷ್ಟೆ ನನ್ನ ಹೃದಯ ಹಾಡಾಗಿ ಬರ್ತೈತಿ ಭಗವಂತನೆ ನಿನ್ನ ಸೃಷ್ಟಿ ಅಷ್ಟು ಅದ್ಭುತ ಒಂದು ಕಪ್ಪಿಗೆ ಕೇಳಿದ ದೇವ್ರು ಹೆಂಗೈತಪ್ಪ ನನ್ನ ಸೃಷ್ಟಿ ಅದು ಕಪ್ಪು ಹೇಳುತ್ತು ಏನ್ ಹೇಳಿ ಭಗವಂತನೇ ಕಲ್ಲೊಳಗೆ ಹುಟ್ಟಿ ಕೂಗುವ ಕಪ್ಪೆಗಳಿಗೆ ಅಲ್ಲಲ್ಲಿ ಆಹಾರ ಎತ್ತು ಸಲವಿದವನು ನೀ ಏನ್ ನಾನು ಊರಾಗದಿನ್ನೆ ಕಲ್ಲಾಗಿ ಹುಟ್ಟಿನಿ ಅಲ್ಲೇ ತಂದ ಆಹಾರ ಇಟ್ಟಿ ಅಲ್ಲಪ್ಪ ಐ ಐ ಐ ಡೋಂಟ್ ಹ್ಯಾವ್ ಎನಿ ವರ್ಡ್ಸ್ ನನಗೆ ಶಬ್ದಗಳಿಲ್ಲ ನೀನು ಸೃಷ್ಟಿಯ ಬಗ್ಗೆ ದೇವರಿಗೆ ಎಷ್ಟು ಸಂತೋಷ ಆತಲ್ಲ ಬಹಳ ಖುಷಿಯಾಗಿ ಹೊಂಟಿದ್ದ ಇವ ಬೆಟ್ಟಿಯಾದ ಪುಣ್ಯಾತ್ಮ ಅವ ದೇವ್ರಂದ ನಿನಗೆ ಹೆಂಗೆ ಅನ್ನಿಸ್ತೈತೆಪ್ಪ ನನ್ನ ಸೃಷ್ಟಿ ಬಗ್ಗೆ ಒಂದಿದ್ದ ತಡ ಇಲ್ಲಿ ಏರಿಗೆ ಬಂದವ ಹಂಗಮ್ಮ್ಯ ಏನ್ ಏನ್ ಏನಕ್ಕೆ ಚಲೋ ಐತೆ ಅಂತ ಕೇಳಕ್ ನೀನು ಏನ್ ಚಲೋ ಮಾಡಿ ಇಲ್ಲಿ ನೀನು ಒಂದರ ಚಲೋ ಮಾಡಿ ಏನು ಚಲೋ ಮಾಡಿ ಅಂತ ಕೇಳಕ್ ಬಂದೆ ಅಲ್ಲ ಮಂದಿ ನೀರಿನ ಸಲುವಾಗಿ ಎಷ್ಟು ತೊಂದರೆ ಅನುಭವಿಸಕತ್ತಾರ ನದಿ ನೀ ಸಣ್ಣ ಮಾಡಿಟ್ಟು ನೀರು ರುಚಿ ಇಟ್ಟಿ ಸಮುದ್ರ ಅಷ್ಟು ದೊಡ್ಡ ಮಾಡಿ ಉಪ್ಪು ನೀರು ಮಾಡಿಟ್ಟಿ ಏನ್ ಚಲೋ ಮಾಡಿ ನೀನು ಒಂದರ ಪರ್ವತಗಳು ಒಂದ್ ರೀತಿ ಒಂದ್ ತ್ರಿಕೋನ ಇರ್ಬೇಕು ಒಂದ್ ಆಯತ ಇರ್ಬೇಕು ತಿಳಿದಂಗೆ ಮಾಡುದನ್ನು ನೀನು ಹೆಂಗ ಮಾಡಿ ಅನ್ ಒಬ್ರಿಗೆ ಅವು ಬೇರೆ ದೇಶದವ್ರಿಗೆ ಅವಕ ಕೆಂಪಗೆ ಮಾಡಿ ಅವು ಕರ್ರಗ್ ವೀಟಿಷ್ ಆಗ್ಬೇಕಂತ ಬರೇ ಮೈಲೇ ಸಮುದ್ರದಂಡಿಗೆ ಅವು ಮುಕ್ಕೊಂತ ಇವು ನಮ್ಮ ಕೆಂಪಗೆ ಆಗ್ಬೇಕಂತ ದಿವಸ ಪಾರ್ಲರ್ಗೆ ಹೋಗಿ ಇವು ಬರ್ತಾವ ಏನು ಒಬ್ರಿಗರ ಒಂದು ಚಲೋದು ಮಾಡಿಯ ನೀನು ಅವ್ ಹಳ್ಳಿ ಮನೆಯಾಗ ಬಂದ್ರೆ ಗಂಡ ಆಧಾರ್ ಕಾರ್ಡ್ ನೋಡೇ ತಗೋಬೇಕು ಅವ್ರಿಗೆ ಹಂಗ ನೋಡಿದ್ರೆ ಗೊತ್ತಾಗದು ಅದ್ರಾಗ ಒರಿಜಿನಲ್ ಫೀ ಫೇಸ್ ಗೊತ್ತಾಗದು ಏನು ಚಲೋ ಮಾಡಿ ನೀನು ಒಂದರ ಚಲೋ ಮಾಡಿಯ ಹ ಒಬ್ರಿಗಿ ಹಂಗಿಟ್ಟಿ ಒಬ್ರಿಗೆ ಹಿಂಗಿಟ್ಟಿ ಒಂದಿಷ್ಟಕ್ಕ ಬೆಳಿಗ್ಗೆ ಎದ್ದು ಹೊಟ್ಟಿಗೆ ಅನ್ನ ಇಲ್ಲ ಅಂತ ತಿಳ್ಕೊಂಡು ಒಂದಿಷ್ಟು ಅಡ್ಡಾಡ್ತಾವ ಹೊಟ್ಟಿಗೆ ಅನ್ನ ಇಲ್ಲಾರ್ದಕ್ಕ ಒಂದಿಷ್ಟು ಮಂದಿಗೆ ಅಡ್ಡಾಡಕ್ ಹಚ್ಚಿ ಒಂದಿಷ್ಟು ಉಂಡಿದ್ದ ಕರಗಸ ಸಲುವಾಗಿ ಒಂದಿಷ್ಟು ಕಡ್ಡಾಡಕ್ ಹಚ್ಚಿ ಅವು ಕರಗ ಕರ್ಗವಲ್ದಂತ ಒಂದಿಷ್ಟು ಅಡ್ಡಾಡ್ತಾವ ಒಂದಿಷ್ಟು ಊಟ ಸಿಗುವಲ್ದಂತ ಒಂದಿಷ್ಟು ಅಡ್ಡಾಡ್ತಾವ ಒಂದರ ಚಲೋ ಮಾಡಿ ಅಲ್ಲ ನಿನಗ ತಿಳಿದಿದ್ದಿಲ್ಲ ಅಂದ್ರೆ ನನಗ್ ಕೇಳಬೇಕಾಗಿತ್ತು ನಾನರ ಹೇಳ್ತಿದ್ದೆ ಅಲ್ಲ ಒಂದೊಂದು ವಿಷಯ ನನಗ್ ಗೊತ್ತಾಗೋದಿಲ್ಲ ಮೈ ಮಿಸಸ್ ಇಸ್ ವೆರಿ ಇಂಟೆಲಿಜೆಂಟ್ ಆಕಿಗರೇ ಕೇಳಿ ಹೇಳ್ತಿದ್ ನಾನು ಅವ್ರು ಬಹಳ ಅದಾರ ನಮ್ಮ ಎಲ್ಲದಕ್ಕೂ ಅವರ ಪರಿಹಾರ ಅವರಿಗರೆ ಕೇಳಿ ಹೇಳ್ತಿದ್ದೆ ನಾನು ಏನ್ ಚಲೋ ಮಾಡಿ ನೀನು ಅವ ದೇವರಿಗೆ ದಿಕ್ಕು ತಪ್ತ ಆ ಪಕ್ಷಿಗೆ ಕೇಳದಲ್ಲ ಇವ ಹಿಂಗ್ಯಾಕ್ಯವ ಅದು ಪಕ್ಷ ಅಂತೂ ಅದ್ರ ಹಣೆ ಬರನ್ನ ಇಟ್ಟೈತದ ಅದ್ರ ಹಣೆ ಬರನ ಇಷ್ಟ ಮತ್ ಮುಂದ್ ಹೆಂಗ ಅಂದ ನಾವು ದೇವ್ರ ಪಕ್ಷಿಕ್ ಕೇಳ್ದ ಅದು ಪಕ್ಷ ಹೇಳ್ತು ಈಗ ನೀ ಅಕಸ್ಮಾತ್ ಇವ ಒಬ್ಬನ ಹಿಂಗ ಅಂತ ತಿಳ್ಕೊಂಡಿದ್ರೆ ನೀ ತಪ್ಪು ತಿಳ್ಕೊಂಡೆ ಇವ್ರ ಜಾತಿನ ಹೆಂಗ್ ಪೂರ ಟೋಟಲ್ ಇವ್ರ ಎಕ್ಸಿಸ್ಟೆನ್ಸ್ ಹೆಂಗ ಪೂರ ಮತ್ ಮುಂದೆ ಹೆಂಗ ಅಂದ ದೇವ್ ಈಗ ಸುಮ್ಮ ಹೋಗ ನೀನ್ ಇವನು ಕೂಡ ಇನ್ನೊಂದ್ ಸ್ವಲ್ಪ ಇದ್ರ ನಿನ್ ತಲೆ ಕೆಡಸ್ತಾನ ದೇವ್ರ ಬೆಟ್ಟಿ ಆಗೋದಿಲ್ಲ ಅಂತಲ್ಲ ಹೋಗಿಂದ ಹೋಗಿಂದು ಹತ್ರ ಬರಕ್ ಹೆದರ್ತಾನವ ಅಷ್ಟ ಇವತ್ತಿಗೆ ಬಂದಿಲ್ಲ ಒಳ್ಳೆವ ಯಾರ ಹತ್ರ ಅಂದ್ರೆ ದೇವ್ರಿಷ್ಟು ಚಲೋ ಸೃಷ್ಟಿ ಮಾಡಿ ಕೊಟ್ಟಿದ್ನಲ್ಲ ಜ್ಞಾನ ಅಂದ್ರೆ ಮತ್ತೇನಲ್ಲ ಇಷ್ಟು ಸುಂದರವಾದ ಸೃಷ್ಟಿಯಲ್ಲಿ ಪಶು ಪಕ್ಷಿ ಹಕ್ಕಿಗಳು ಬದುಕಾಕತ್ತಾವ ನನಗ ಬದುಕಾಕ್ ಬರ್ಲಿಲ್ಲ ಅಂದ್ರೆ ನಾನು ಅಜ್ಞಾನಿ ಅಷ್ಟೇ ಇದನ್ನು ಬಳಸಿಕೊಂಡೊಂದು ಚಲೋ ಸುಂದರವಾದ ಜೀವನ ಕಟ್ಟದ್ರೆ ನಾನು ಜ್ಞಾನಿ ಅಷ್ಟೆ ಮನುಷ್ಯ ಜ್ಞಾನ ಅಂದ್ರ ಸದಸದ್ ವಿವೇಕ ಅಷ್ಟೆ ಯಾವುದು ಛಲೋ ಯಾವುದು ಕೆಟ್ಟದ್ದು ಯಾವುದು ಹಿತ ಯಾವುದು ಅಹಿತ ಯಾವುದು ಆತ್ಮ ಯಾವುದು ಅನಾತ್ಮ ಸ್ವಲ್ಪ ಬಿಡಿಸಿ ಬಿಡಿಸಿ ನೋಡಿ ಬದುಕು ಅದೇ ಜ್ಞಾನ ಬಿಡಿಸಿ ನೋಡುವ ಕಲಾ ಗೊತ್ತಿರಬೇಕಷ್ಟೇ ಈಗೊಂದು ತಿಪ್ಪಿ ಇರ್ತದೆ ನೀವು ನೋಡಿ ತಿಪ್ಪಿ ಇರ್ತದೆ ತಿಪ್ಪಿಗೆ ಒಂದು ಕೋಳಿ ಹೋಗ್ತದೆ ಒಂದು ಟ್ವೆಂಟಿ ಬೈ ಟ್ವೆಂಟಿ ಫೀಟ್ ಇರ್ತದೆ ತಿಪ್ಪಿ ಟ್ವೆಂಟಿ ಬೈ ಟ್ವೆಂಟಿ ಫೀಟ್ ತಿಪ್ಪಿಗೆ ಹೋಗಿದಂತ ತಿಪ್ಪಿಗೆ ಹೋದ ಕೋಳಿ ಇಪ್ಪತ್ತು ಫೀಟ್ ಕೆಬರ್ತೈತಿ ಇಪ್ಪತ್ತು ಫೀಟ್ ಬೈ ಇಪ್ಪತ್ತು ಫೀಟ್ ತಿಪ್ಪಿಗೆ ಹೋಗಿದ ಕೋಳಿ ಎಲ್ಲಾ ಕಡೆ ಕೆಬರದ್ರು ಸಹಿತ ಕಸ ಮುಟ್ಟಲಿಲ್ಲ ಅದ್ರಾಗ ಒಂದು ಸಣ್ಣ ಜೀವ ಕೊಡುವ ಜೋಳದ ಕಾಳು ಮುಟ್ಟತೆ ಹೊಟ್ಟು ತಿಪ್ಪಿ ಮುಟ್ಟಲಿಲ್ಲ ಇದು ಜ್ಞಾನ ಅಷ್ಟು ಗೊತ್ತಾಗ್ತೈತಿ ಕಸ ಯಾವುದು ರಸ ಯಾವುದು ಅಂತ ಆಗ ಮನುಷ್ಯನಿಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಆ ಕೋಳಿಗಳಿಗಿಂತ ಕಷ್ಟ ಇವನ ಜೀವನ ಇದು ಜ್ಞಾನ ಅಷ್ಟೆ ಏನು ಒಬ್ರು ಒಂದಿಷ್ಟು ಊರಂದ ಮೇಲೆ ಓಣಿ ಅಂದ ಮೇಲೆ ಜೀವನಂದ ಮೇಲೆ ಅನ್ನವರು ಆಡವ್ರು ಇರೋರಲ್ಲ ಜೀವನದಲ್ಲಿ ಒಂದಿಷ್ಟು ಇರ್ತದಲ್ಲ ತಗೊಂಡು ಅದನ್ನ ತಲೆಯಾಗ ಹಾಕೊಂಡ ಜೀವನ ಮಾಡೋದಂದ್ರೆ ಹೆಂಗಾಗ್ತದೆ ಹೇಳಿ ನಮ್ಮಲ್ಲಿ ಒಬ್ಬರು ದಯಾನಂದ ಸರಸ್ವತಿ ಅಂತ ಒಬ್ಬ ದೊಡ್ಡ ಯತಿಗಳಿದ್ರು ಅವರ ಒಂದು ನಿಯಮ ಏನು ಅಂದ್ರ ಅವರ ಆದರ್ಶ ಏನು ಅಂದ್ರೆ ಅವರು ಆರ್ಯ ಸಮಾಜವನ್ನು ಕಟ್ಟಿದ್ರು ಅವರು ಎಲ್ಲಿ ಹೋಗ್ತಿದ್ರು ಅಲ್ಲಿ ಮೂರ್ತಿ ಪೂಜೆ ಮಾಡಬೇಡ್ರಿ ಅಂತ ಹೇಳ್ತಿದ್ರು ಅವರು ಮೂರ್ತಿ ಪೂಜೆ ಮಾಡೋದು ಬೇಡ ಅಂತ ಹೇಳ್ತಿದ್ರು ಕಾಶಿ ಅಂತ ಪಟ್ಟಣಕ್ಕೆ ಹೋದ್ರು ಕಾಶಿ ಅಂತ ಊರಿಗೆ ಹೋದ್ರಲ್ಲ ಅಲ್ಲಿ ಹೋದಾಗ ಬಹಳ ಜನ ಇವ್ರ ಭಾಷಣದ ಒಳಗಾಗಿ ಮೂರ್ತಿ ಪೂಜಾ ಮಾಡಾದ ಬಿಟ್ಟರು ದೇವ್ರ ಗುಡಿಗೆ ಹೋಗಾದ ಬಿಟ್ರು ಏನಾಯ್ತು ಅಂದ್ರೆ ಪಾಪ ಅರ್ಚಕ ಇದ್ನಲ್ಲ ಪೂಜಾರಿ ದಿವ್ಸ ಯಾರೋ ಗುಡಿಗೆ ಹೋಗ್ತಿದ್ರು ಎರಡು ದುಡ್ಡು ಹಾಕ್ತಿದ್ರು ಅವನ ಜೀವನ ನಡೀತಿತ್ತು ಇವ್ರು ಹೇಳದ ಮೇಲೆ ಜನ ಗುಡಿಗೆ ಹೋಗೋದ್ ಬಿಟ್ರಲ್ಲ ಅವನಿಗೆ ತ್ರಾಸಾತ ಇವರು ದಯಾನಂದ ಸರಸ್ವತಿಯವರು ದಿವಸ ಗಂಗಾ ನದಿಗೆ ಹೋಗಿ ಸ್ನಾನ ಮಾಡಿಕೊಂಡು ಬರ್ಬೇಕಾದ್ರ ಗುಡಿ ಮುಂದಾಯಿಸ ಹೋಗ್ತಿದ್ರು ಗುಡಿ ಮುಂದಾದ ಬರ್ತಿದ್ರು ಇವ ಅರ್ಚಕ ಅವ್ರಿಗೆ ಜ್ಞಾನಕ್ಕೆ ಹೋಗಾಗ ಒಂಬೈತಿದ್ದ ಸ್ನಾನ ಮುಗಿಸ್ಕೊಂಡು ಬರಾಗ ಒಂಬೈತಿತ್ತು ಬೆಳಿಗ್ಗೆದ್ದ ಸ್ನಾನಕ್ಕೆ ಹೋಗಾಗ ಒಂಬಯ್ಯ ಮತ್ತೆ ಸ್ನಾನ ಮುಗಿಸ್ಕೊಂಡು ಬರುವಾಗ ಒಂ ಬೈಯೋದು ಪ್ರತಿನಿತ್ಯ ನಡೀತಿದ್ರು ಆದ್ರೆ ದಯಾನಂದ ಸರಸ್ವತಿಯವರ ಒಂದು ನಿಯಮ ಏನು ಅಂದ್ರ ಪ್ರತಿನಿತ್ಯ ಯಾರಿಗಾದ್ರೂ ಒಬ್ಬರು ಅತಿಥಿಗಳಿಗೆ ಕರೆಸಿ ಅವರಿಗೆ ಪ್ರಸಾದ ಮಾಡಿಸ್ತಾವು ಮಾಡ್ತಿದ್ರು ಒಂದ್ ದಿವ್ಸ ಯಾರೂ ಸಿಗಲಿಲ್ಲ ಈ ಅರ್ಚಕನಿಗೆ ಪೂಜಾರಿ ಕರೆದ್ರೆ ನೀವು ನನ್ನ ಮನೆಯ ಅತಿಥಿಗಳಾಗ್ಬೇಕು ಇವತ್ತು ಅವನಿಗನ್ನಿಸ್ತು ಇವನಿಗೆ ಸ್ನಾನಕ್ಕೆ ಹೋಗಾಗ ಬೈತೀನಿ ಬರಾಗ ಬೈತೀನಿ ಇವ ಅತಿಥಿ ಅಂತ ಒಳಗ್ ಕರೆದು ನನಗೆ ಎಲ್ಲಿ ಕಟ್ಟಿತ ಅವನಿಗೂ ಸಿಟ್ಟಿತ್ತು ಯಾಕಂದ್ರೆ ಪಾಪ ಬದುಕ ನಿಂತಿತ್ತಲ್ಲ ಅವ ಹತ್ತು ಹೊಡಿಲಿ ಕಡೆಗೆ ಎರಡರ ಹೊಡ್ಕೊಂಬರ್ಬೇಕು ಹೋದ ಅವನಿಗೊಂದು ಕುರ್ಚಿ ಹಾಕಿ ಹಣ್ಣ ಹಂಪಲ ಹಾಲ ಇಟ್ಟು ಉಣಿಸ್ದ ಎಲ್ಲ ಕೊಟ್ಟ ಕೊಟ್ಟ ಮೇಲೆ ದಯಾನಂದ ಸರಸ್ವತಿ ಅವನಿಗೆ ಕೈ ಮುಗುದಂತಾನ ನೀವು ನನ್ನ ಮನೆಯ ಅತಿಥಿಗಳಾಗಿ ನನಗ ಕೃತಾರ್ಥರನ್ನಾಗಿ ಮಾಡದ್ರಿ ಪೂಜಾರಿಗೆ ಆಶ್ಚರ್ಯ ಆಗಂತಾನ ಅಲ್ಲ ಒಂದು ಮಾತು ನೀನು ಕೇಳ್ರಿ ಅಲ್ಲ ನಿಮಗೆ ದಿವಸ ಸ್ನಾನಕ್ಕೆ ಹೋಗಾಗ ಒಮ್ಮ ಕೆಟ್ಟ ಕೆಟ್ಟ ಶಬ್ದಗಳಿಂದ ಸ್ನಾನ ಮುಗಿಸಿಕೊಂಡು ಮತ್ತೆ ಮರಳಿ ರೂಮಿಗೆ ಬರುವಾಗ ಒಮ್ಮೆ ಕೆಟ್ಟ ಕೆಟ್ಟ ಶಬ್ದಗಳಿಂದ ಬೈದೀನಿ ಇಷ್ಟು ಬೈದಿನೆಲ್ಲ ಇವು ಯಾವ ಶಬ್ದಗಳು ನಿಮ್ ತಿಳಿಗ್ ಹಚ್ಕೊಂಡಿಲ್ಲ ನೀವು ದಯಾನಂದ ಸರಸ್ವತಿ ಅಂತ ನಾನು ನೋಡು ಮಾರಾಯ ದೇವನು ಕೊಟ್ಟ ತಲಿಯೊಳಗ ಒಳ್ಳೆಯ ವಿಚಾರ ಇಡ್ಲಿಕ್ಕ ನನಗೆ ಜಾಗ ಇಲ್ಲ ನಿನ್ನ ಬೈಗಳಕ್ಕೆ ಎಲ್ಲಿ ಜಾಗ ಕೊಡ್ಲಿ ಅಂದ ದಯಾನಂದ ಸರಸ್ವತಿ ಜೀವನ ಸುಂದರವಾಗಿ ನಡಿಬೇಕಾದ್ರೆ ಒಂದು ಸಣ್ಣ ಸೂತ್ರ ಅಷ್ಟೇ ಅನ್ನವರು ಆಡವರು ಇರ್ತಾರ ನಿಮ್ಮ ಬೈಗಳಕ್ಕೆ ಜಾಗ ಕೊಡುವುದಲ್ಲ ದೇವರು ಕೊಟ್ಟ ಒಳ್ಳೆಯ ವಿಚಾರಕ್ಕೆ ಜಾಗ ಕೊಡ್ತೇನೆ ನಾನು ಅಷ್ಟೆ ಎಷ್ಟು ಜನ ನೀವು ನೋಡಿರಿಲ್ಲ ಮನೆಯಾಗ ತಾಯಿ ಅಂತಿರ್ತಾರೆ ಏನಂತ ಇರ್ತಾರ ಏನೋ ತವ್ರ ಮನೆಯವರು ಒಂದು ಶಬ್ದ ಅಂದಿರ್ತಾರೆ ಅಣ್ಣನ ಹೆಣಿ ತಂದಿರ್ತಾಳ ತಮ್ಮನ ಹೆಣಿ ತಂದಿರ್ತಾಳ ಅಣ್ಣ ಅಂದಿರ್ತಾನ ನಾವು ಅಂದಿರ್ತಾ ಏನಂತ ಇರ್ತಾಳ ಈಗ ಅವ್ರು ಹಿಂಗಂದ್ರು ಹತ್ತು ವರ್ಷ ಆತ ಅವ್ರ ಹೊಸ್ತಲನ್ನ ತೊಳ್ದಿಲ್ಲ ಅನ್ನೋದಿಲ್ಲ ನೀವು ಹತ್ತು ವರ್ಷ ಆತ ಅವ್ರ ಹೊಸ್ತಲನ್ನ ನಾ ಹತ್ತು ವರ್ಷದಿಂದ ತವರ ಮನಿ ಹೊಸಲತ್ತ ಉಳಿದಿಲ್ಲ ಅಂತ ಇವ್ರ ಅಂತಿರ್ತಾರ ಅವ್ರ ಅಂತಿರ್ತಾರ ಬಾಳ ಚಲೋ ಆತ್ ನಮ್ಗೆ ಹತ್ತು ಹೊಸ ಸೇರಿ ಉಳ್ದು ಅಂತ ಅವ್ರ ಅಂತಿರ್ತಾರ ಏನು ಒಂದ್ ಸಣ್ಣ ಶಬ್ದ ಹತ್ತು ವರ್ಷಕ್ಕೆ ಅಡೈತಿ ಬಸವಣ್ಣವ್ರು ಒಂದು ಸಾವಿರ ವಚನ ಬರ್ದಾರ ಬೈದವರನ್ನ ಬಂಧುಗಳೆಂಬೆ ಅನ್ನೋ ಒಂದು ಮಾತು ನಮ್ಮನ್ನ ಆಳಿಲ್ಲ ಕಟ್ಟಿ ಕುಂತವ್ರು ಮಾತಾಳತ್ತೆ ಹೊರತು ಶರಣರ ಮಾತಾಡ್ಲಿಲ್ಲಲ್ಲ ಎಷ್ಟು ಹೇಡಿಯಾದ ಮನುಷ್ಯ ಸುಮ್ನ ಕಟ್ಟಿ ಕುಂತವ್ರು ಮಾತ್ರ ನಮ್ಮ ಮನಸ್ಸನ್ನ ಜೀವನವನ್ನ ಆಳದ್ವೇ ಹೊರತು ಎಲ್ಲರ ಕೆಟ್ಟ ಶಬ್ದಗಳು ತಲೆಯಾಗಿ ಇಟ್ಟುಕೊಂಡ್ರೆ ತಲಿ ಅನ್ನೋದು ಡಸ್ಟ್ಬಿನ್ ಅದತ್ತಷ್ಟೆ ಅನ್ನ ದೇವ್ರ ಜಗತ್ತಿನೊಳಗೆ ಈಗ ಅನ್ನೋದಿಲ್ಲ ನೀವು ಏನಾಗ್ತದೆ ನೋಡಿ ಮನೆಯ ಮಕ್ಕಳು ಮನಿಗೆ ಹೋಗ್ತಿರ ಅಕಸ್ಮಾತ್ ಹೆಣ್ಮಕ್ಳು ತಾಯಂದಿರು ಏನೋ ಅಡಿಗೆ ಮಾಡ್ಲಿಕ್ಕೆ ಆಗಿಲ್ಲ ಮನ್ಯಾಗ ತಾಸಾಗಿತ್ತು ಸ್ವಲ್ಪ ಆರಾಮ್ ಇದ್ದಿದ್ದಿಲ್ಲ ಅಂದ್ರೆ ಅವ್ರು ಏನೋ ನಿನ್ನಿದು ಸ್ವಲ್ಪ ಫ್ರಿಜ್ ನಂತಂದ್ ಇಡ್ತಾರ ಇಟ್ಟು ಕೂಡ್ಲೆ ರಾವ್ ಆಗತ್ತೆ ಅವ್ನಿಗ್ ಅಲ್ಲ ಮನ್ಯಾಗ ನಾ ಒಬ್ಬನ ದುಡ್ತೀನಿ ಹಂಗ ಅನ್ನೋದಿಲ್ಲ ಅದು ದುಡ್ದಂಗ ದುಡಿತೀನಿ ಅಂತ ಗೊತ್ತಾಗುತ್ತಲ್ಲ ನಿಮ್ಗೆ ಅದು ದುಡ್ದಂಗ ದುಡಿತೀನಿ ಮನ್ಯಾಗ ನಾವ್ ಒಬ್ಬನ ಹಳಸಿದ್ದಿಟ್ಟಿಯೇನ್ ನನಗ ಅಲ್ಲ ಏನಾಗ್ತೈತು ತುಂಡ್ರೆ ಏನು ಸಮಸ್ಯೆ ಏನಾಯ್ತು ಅಂದ್ರೆ ನಮಗಿಷ್ಟು ಜ್ಞಾನ ಐತಿ ಏನು ಅಂದ್ರೆ ನಿನ್ನೆ ಮಾಡಿದ ಅಡಿಗೆ ಅಂದ್ರೆ ಹಳಸಿದ್ದು ನಿನ್ನೆ ಮಾಡಿದ ಅಡಿಗೆ ಇವತ್ತು ತುಂಡ್ರ ಹೊಟ್ಟೆ ಕೆಡ್ತೈತಿ ಅಲ್ಲ ಗೊತ್ತಿರ್ಬೇಕಲ್ಲ ಮನುಷ್ಯನೇ ನಿನ್ನೆ ಮಾಡಿದ ಅಡಿಗೆ ಮನ್ನೆ ಮಾಡಿದ ಅಡಿಗೆ ಹಳಸಿದ ಅಡಿಗೆ ಉಂಡ್ರ ಹೊಟ್ಟಿ ಕೆಡ್ತೈತಿ ನಿನ್ನೆ ಮನ್ನೆ ಆಡಿದ ಹಳಸಿದ ಮಾತ್ ತಲೆ ತೊಂದ್ರ ತೆಲಿನು ಕೆಡತೈತಿ ಅನ್ನುವ ಸತ್ಯದ ಜ್ಞಾನ ಗೊತ್ತಿರಬೇಕು ಮನುಷ್ಯ ಇದೇ ಜ್ಞಾನ ಅಷ್ಟೆ ಜ್ಞಾನ ಅಂದ್ರೆ ಏನಲ್ಲ ಹಳಸಿದ ಮಾತು ಉಂಡ್ರ ಹೊಟ್ಟಿ ಕೆಡತೈತಿ ಹಳಸಿದ ಮಾತ್ ತಲೆ ತೊಂಡ್ರ ತೆಲಿ ಕೆಡತ ಇಟ್ಟ ಅನ್ಕೊಂತ ಹೋಗೋದಷ್ಟ ಪ್ರವಚನ ಅಂದ್ರೆ ಏನೂ ನೆನಪಿಡುವುದಿಲ್ಲ ಹಳಸಿದ ಅಡಿಗೆ ಹೊಟ್ಟೆ ಆಗ ಹಳಸಿದ ಮಾತ್ ತಲೆ ಆಗ್ತದೆ ಹಿಂಗ ಅನ್ಕೊಂಡು ಯಾರು ಕಂಡ್ರು ಇದನ್ನ ಹೇಳೋದಷ್ಟೆ ಏನ್ ಹೇಳಿದ್ರು ಇವತ್ತ ಏನು ಹೇಳಿಲ್ಲ ಹಳಸಿದ ಅಡಿಗೆ ಹೊಟ್ಟೆ ಆಗಿ ತೋಬಾರ್ದು ಅಳಸಿದ್ದೆ ವಾಟ್ ಬೆಳಿಗ್ಗೆದ್ದುಕೊಳ್ಳಿ ಓಂ ನಮಃ ಶಿವಾಯಿ ಮರೀರಿ ಏನ್ ತಪ್ಪಿಲ್ಲ ಇದನ್ನ ಮಾತ್ರ ಜಪ ಮಾಡುವಾಗ ಅನ್ನೋದಷ್ಟ ಇದೇ ಮಂತ್ರ ಅಷ್ಟ ಏನು ತಲೆ ಆಗ ತಗೊಂಡು ಬದುಕುದು ಚಲೋದು ಸ್ವೀಕಾರ ಮಾಡುವುದಷ್ಟೇ ಅದೇ ಜ್ಞಾನ ಇಲ್ಲ ಒಂದು ರೂಪ ಎಷ್ಟು ಕಾಡತ್ತ ನನಗ ಅನ್ನೋದಿಲ್ಲ ಏನು ಒಂದು ಹುಡುಗಿಯನ್ನು ಇಷ್ಟಪಟ್ಟಿದ್ದೆ ಆ ರೂಪ ಕಾಡಾಕತ್ತೈತ್ ನನಗ ಹೇಳುದೆಲ್ಲ ಹುಡುಗರಂತೆ ಇರ್ತಾರ ಒಮ್ಮೆರ ಪಹಲಾ ಪ್ಯಾರ್ಥ ಅಕ್ಕಿಗೆ ನಾಲ್ಕು ಮಕ್ಕಳಾಗಿ ಅಕ್ಕಿ ಹೋಗ್ಯಾಳ ಇದು ಇನ್ನೂ ಮದುವೆಯಾಗಿಲ್ಲ ಹಂಗ ಗಡ್ಡ ಬಿಟ್ಕೊಂಡಿಲ್ಲ ಕುಂತೈತಿ ಏನು ರಕ್ತದಾಗ ಪತ್ರ ಬರ್ದ ಅಲ್ಲ ಅಷ್ಟು ಅಕ್ಕಿಗೆ ಬರೆದು ಕೊಡ ಬದ್ ಯಾವ ದವಾಖಾನೆ ಕೊಟ್ಟರೆ ನಾಲ್ಕು ಪೇಶೆಂಟ್ ಆರಾಮ್ ಅದು ಅದು ಇದಾರೆ ಅನ್ನೋದಿಲ್ಲ ಅಕ್ಕಿ ಇದು ಸುಮ್ಮನೆ ಮೈರ ಪಹ್ಲಾ ಪ್ಯಾರತ ಪಹ್ಲಾ ಪ್ಯಾರತ ಯಾರ ಫ್ರೆಂಡ್ಸ್ ಕಂದವ್ರ ಮುಂದೆ ಇದನ್ನ ಹೇಳ್ತಿತ್ತು ಒಂದು ಕ್ಷಣ ವಿಚಾರ ಮಾಡಬೇಕಾಗಿತ್ತಲ್ಲ ಏನು ಮನುಷ್ಯಾಗ ಇದು ಗೊತ್ತಿರಬೇಕು ಪೊಲೀಸ್ ಸ್ಟೇಷನ್ಗ್ ಹೋದಾಗ ಅಂತಿದ್ಲು ನನ್ನ ಮಗ ನಾ ಹಾಕಿದ ಗೆರಿ ದಾಟುವುದಿಲ್ಲ ಅಪ್ಪ ಅಂತಿದ್ದ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳು ನನ್ನ ಗೆರಿ ದಾಟುದಲ್ಲ ಆದ್ರೆ ಯಾವುದೋ ಒಂದು ಹುಡುಗನ್ನ ಇಷ್ಟಪಟ್ಟು ಯಾವುದೋ ಒಂದು ಹುಡುಗಿಯನ್ನು ಇಷ್ಟಪಟ್ಟು ಪೊಲೀಸ್ ಸ್ಟೇಷನ್ಗೆ ಹೋದಾಗ ತಾಯಿ ಮಗಳ ಮನಿಗ್ ಬರ್ತೀಯನು ಅಂತ ಕೇಳಿದ್ರ ಅಪ್ಪ ಮಗ ಮನಿಗೆ ಬರ್ತೀಯನು ಅಂತ ಕೇಳಿದ್ರ ತಂದಿ ತಾಯಿನ ನೋಡ್ಲಾರ್ದಂಗೆ ಹೊಳ್ಳಿ ಹೋದ ನಾವು ಮಕ್ಕಳಿವೆಲ್ಲ ಒಂದು ಕ್ಷಣ ಗೊತ್ತಾಗಬೇಕಲ್ಲ ದಾರಿಯಲ್ಲಿ ಕಂಡಿದ್ದು ಪ್ರಥಮ ಪ್ರೀತಿಯೋ ಅಥವಾ ನಾನು ಈ ಭೂಮಿಗೆ ಬಂದಾಗ ನನ್ನನ್ನ ಪ್ರೀತಿಯಿಂದ ಎದಿಗಪ್ಪಿಕೊಂಡು ತನ್ನ ಕರುಣೆಯ ಕಂಗಳಿಂದ ನೋಡಿದ ತಾಯಿಯ ಪ್ರೇಮ ಅದು ಪಹಲಾ ಪ್ಯಾರ್ ಪ್ರಥಮ ಪ್ರೀತಿ ಅಲ್ಲೇನು ಹೇಳಿ ಅದನ್ನು ಗೊತ್ತಾಗಬೇಕಲ್ಲ ಮನುಷ್ಯನಿಗೆ ಜ್ಞಾನ ಅಂದ್ರೆ ಇದು ಸ್ವೀಕಾರ ಮಾಡುವುದಷ್ಟೇ